ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. ಎಲ್ಲ ಹೇಗಿದ್ದೀರಿ? ನಾನು ಚೆನ್ನಾಗಿದ್ದೀನಿ ಫ್ರೆಂಡ್. ನೋಡಿ, ಇದು ಮಂಗಳೂರು ಬೆಂಡೆಕಾಯಿ, ಮಂಗಳೂರು ಸೈಡ್ದಂತೆ ಇದು. ನಮ್ಮ ಕಡೆ ನಾನು ನೋಡಿಲ್ಲ ಇದನ್ನು. ವೈಟಿಗಿದೆ ಒಂಥರ, ತುಂಬ ಚೆನ್ನಾಗಿದೆ ಇದು. ನಮ್ಮ ಮನೇಲಿ ಸೌಮ್ಯ ಅಂತ ಇದ್ದಾರೆ, ಮಂಗಳೂರು ಸ್ಟೋರಿಂದ ತಂದುಕೊಟ್ಟಿದ್ದರು. ಹಾಗಾಗಿ ಪಲ್ಯ ಮಾಡೋಣ ಅಂತ ಇವತ್ತು. ನೋಡಿ, ಬೆಂಡೆಕಾಯಿ ನೀಟಾಗಿ ತೊಳೆದು ಎಲ್ಲ ಒರೆಸಿಟ್ಕೊಂಡಿದ್ದೀನಿ. ಹಾಗೆ ಒಂದು ಟೊಮೊಟೊ, ಒಂದು ಈರುಳ್ಳಿ ಎಲ್ಲ ಇಟ್ಕೊಂಡಿದ್ದೀನಿ. ಬನ್ನಿ ಇವಾಗ ಈರುಳ್ಳಿ, ಟೊಮೊಟೊ, ಬೆಂಡೆಕಾಯಿ ಎಲ್ಲ ಕಟ್ ಮಾಡ್ಕೊಂಬರೋಣ. ಈರುಳ್ಳಿ ಎಲ್ಲ ಸಿಪ್ಪೆ ತೆಗೆದು ನೀಟಾಗಿ ಸೈಡ್ದೆಲ್ಲ ತೆಗೆದುಬಿಟ್ಟು ಈರುಳ್ಳಿ ಕಟ್ ಮಾಡಿ ಇಟ್ಕೋತೀನಿ. ಇವಾಗ ಈರುಳ್ಳಿ ಕಟ್ ಮಾಡಿದ ನಂತರ ಟೊಮೊಟೊನು ಕಟ್ ಮಾಡಿ ಇಟ್ಕೊಂಬಿಡೋಣ. ಎಲ್ಲ ಒಂದ್ಸಲ ಕಟ್ ಮಾಡಿ ಇಟ್ಕೊಂಬಿಟ್ರೆ ಪಟ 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 ಅಂತ ಒಗ್ಗರಣೆ ಹಾಕ್ಕೋಬೋದು, ಬೇಗನೆ ಆಗೋಗ್ಬಿಡುತ್ತೆ. ಸಿಂಪಲ್ ಬೆಂಡೆಕಾಯಿ ಪಲ್ಯ, ತುಂಬ ಮಸಾಲೆ ಇಲ್ಲ. ಊಟದ ಜೊತೆಗೆ ಮತ್ತು ಹಾಗೆ ರೊಟ್ಟಿ, ಚಪಾತಿ, ನಮ್ಗೆ ಯಾವುದ್ರ ಜೊತೆ ಬೇಕೋ ಅದ್ರ ಜೊತೆ ಮಾಡ್ಕೊಂಡು ತಿನ್ಬೋದು. ಅಕ್ಕಿ ರೊಟ್ಟಿಗಂತೂ ತುಂಬ ಚೆನ್ನಾಗಿರುತ್ತೆ, ಹಾಗೆ ಚಪಾತಿಗೂ ತುಂಬ ಚೆನ್ನಾಗಿರುತ್ತೆ, ದೋಸೆಗೂ ಹೊಂದ್ಕೊಳ್ಳುತ್ತೆ, ಏನು ತೊಂದರೆ ಇಲ್ಲ, ಮಾಡ್ಕೋಬೋದು ನಾವು. ಈಗ ಬೆಂಡೆಕಾಯಿ ಹೆಚ್ಕೊಂಬರೋಣ ಬನ್ನಿ. ಬೆಂಡೆಕಾಯಿ ಹೆಚ್ಚಿ ನೋಡಿ, ಬೆಂಡೆಕಾಯಿ ಒಂದೊಂದು ಇಂಚ್ ಒಂದೊಂದು ಇಂಚಷ್ಟು ಹೆಚ್ಕೋತಾ ಇದ್ದೀನಿ ನಾನು ನೀಟಾಗಿ. ನಿಮಗೆ ಎಷ್ಟುದ್ದ ಬೇಕೋ ಅಷ್ಟುದ್ದ ಮಾಡ್ಕೊಳ್ಳಿ ಫ್ರೆಂಡ್. ಸಣ್ಣ ಆದಷ್ಟು ಬೇಗನೆ ಬೇಯುತ್ತೆ, ಬೇಗ ಪಲ್ಯ ಆಗುತ್ತೆ ಅಂತ ಅಷ್ಟೇ. ನೋಡಿ, ಈ ರೀತಿ ಹೆಚ್ಕೊಂಡಿದ್ದೀನಿ, ಎಲ್ಲವನ್ನು ಹೆಚ್ಕೊಂಬಂದ್ಬಿಡೋಣ ಬನ್ನಿ ಇದೇ ರೀತಿ. ಇದನ್ನು ಪೆಪ್ಪರ್ ಫ್ರೈ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ, ಬೆಂಡೆಕಾಯಿ ಪೆಪ್ಪರ್ ಫ್ರೈ. ನನಗೆ ಇವತ್ತು ಪಲ್ಯ ಬೇಕಿತ್ತು ಚಪಾತಿ ಜೊತೆ, ಹಾಗಾಗಿ ಇನ್ನೊಂದು ದಿನ ಪೆಪ್ಪರ್ ಫ್ರೈ ಮಾಡ್ತೀನಿ ನಾನು. ನೋಡಿ ಎಷ್ಟು ಚೆನ್ನಾಗಿದೆ ಬೆಂಡೆಕಾಯಿ, ನೋಡೋಕ್ಕೆ ಒಂದು ಚೆನ್ನಾಗಿ ಚೆಂದ ಇದೆ ಬೆಂಡೆಕಾಯಿ, ವೈಟ್ ಕಲರು. ಒಂದಿನ ಅವರು ಮಾಡಿ ನನಗೆ ಸ್ಟೋರಿಂದ ತಂದು ಸಾಂಬಾರು ಮಾಡಿ ಕೊಟ್ಟಿದ್ದರು, ತುಂಬ ಚೆನ್ನಾಗಿತ್ತು. ಹಾಗಾಗಿ ನನಗೆ ತಂದು ಕೊಟ್ಟಿದ್ದಾರೆ. ಪಲ್ಯ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಒಂದೆರಡು ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ಸ್ಟವ್ ಮೇಲೆ ಬಾಣಲೆ ಇಟ್ಟು ಎಣ್ಣೆ ಕಾಯ್ದ ನಂತರ ಸಾಸಿವೆ ಹಾಕೋಣ. ಒಂದು ಅರ್ಧ ಸ್ಪೂನ್ ಸಾಸಿವೆ ಹಾಕೋಣ. ಅರ್ಧ ಸ್ಪೂನ್ ಸಾಸಿವೆ ಹಾಕಿದ ನಂತರ ಚಟಪಟ ಅಂದ ತಕ್ಷಣ ಕರ್ಬೇವಿನ ಸೊಪ್ಪು, ಒಂದೆಸಲು ಕರ್ಬೇವಿನ ಸೊಪ್ಪು ಹಾಕ್ತೀನಿ ಇವಾಗ. ಅದನ್ನು ನಾನು ನೀಟಾಗಿ ಎರಡು ಪೀಸ್ ಮಾಡಿ ಕೈನಲ್ಲೇ ಕಟ್ ಮಾಡಿ ಎರಡು ಪೀಸ್ ಮಾಡಿ ಹಾಕ್ತಾಯಿದ್ದೀನಿ. ಕರ್ಬೇವಿನ ಸೊಪ್ಪು ಹಾಕಿದ ನಂತರ ಈರುಳ್ಳಿ ಹಾಕೋಣ ಬನ್ನಿ. ಏನು ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ ಆ ಈರುಳ್ಳಿ, ಟೊಮೊಟೊ ಎಲ್ಲ ಈರುಳ್ಳಿ ಹಾಕೋಣ ಈಗ. ಈರುಳ್ಳಿ ಹಾಕಿದ ನಂತರ ಈರುಳ್ಳಿ ಸ್ವಲ್ಪ ಫ್ರೈ ಆಗಲಿ. ನೋಡಿ, ಈರುಳ್ಳಿ ಫ್ರೈ ಆಗ್ತಾಯಿದೆ ಈಗ. ಚೆನ್ನಾಗಿ ಮಿಕ್ಸ್ ಮಾಡಿ ಸ್ವಲ್ಪ ಸ್ವಲ್ಪ ಫ್ರೈ ಆದರೆ ಸಾಕು. ಟೊಮೊಟೊ ಹಾಕ್ಕೊಳ್ಳೋಣ ಈಗ. ಟೊಮೊಟೊ ಈರುಳ್ಳಿ ಎಲ್ಲ ಹಾಕಿ ಸಾಫ್ಟ್ ಆಗೋವರೆಗೂ ಫ್ರೈ ಮಾಡಿ ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ, ಬೇಗ ಫ್ರೈ ಆಗುತ್ತೆ, ಬೇಗ ಸಾಫ್ಟ್ ಆಗಿಬಿಡುತ್ತೆ ಈರುಳ್ಳಿ ಟೊಮೊಟೊ ಎರಡನ್ನೇ. ಒಂದು ಕಾಲು ಚಮಚ ಉಪ್ಪು ಹಾಕಿ ಈಗ ಮಿಕ್ಸ್ ಮಾಡ್ತಾಯಿದ್ದೀನಿ. ಮಿಕ್ಸ್ ಮಾಡಿದ ನಂತರ ಸ್ವಲ್ಪ ಅರ್ಶಿನದ ಪುಡಿ ಕೂಡ ಹಾಕ್ಕೊಳ್ಳಿ ಈಗ. ಒಂದು ಕಾಲು ಚಮಚ ಅರ್ಶಿನದ ಪುಡಿ ಹಾಕಿ ಕಾಲು ಚಮಚ ಅರ್ಶಿನದ ಪುಡಿ ಹಾಕಿ ಅದನ್ನು ಕೂಡ ಮಿಕ್ಸ್ ಮಾಡಿ. ನೋಡಿ, ಈಗ ಈರುಳ್ಳಿ ಟೊಮೊಟೊ ಸಾಫ್ಟಾಗಿದೆ. ನಾವು ಈ ಜಾಗದಲ್ಲಿ ಈಗ ಹಾಕ್ಕೋಬೋದು ಬೆಂಡೆಕಾಯಿನ. ನೋಡಿ, ಈ ರೀತಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಬೆಂಡೆಕಾಯಿನೆಲ್ಲ. ನಾನು ಬೆಂಡೆಕಾಯಿ ಕೂಡ ಹಾಕ್ತಾಯಿದ್ದೀನಿ. ಏನು ಗೊತ್ತಾ ಫ್ರೆಂಡ್, ನಮ್ಮದು ಮಾಮೂಲಿ ಬೆಂಡೆಕಾಯಿ ಇದೆಯಲ್ಲ ಆ ಥರ ಎಲ್ಲ ಲೋಳೆ ಇಲ್ಲ, ಈ ಜಾಸ್ತಿ ಲೋಳೆ ಬರಲ್ಲ ಈ ಬೆಂಡೆಕಾಯಿ. ತುಂಬ ಚೆನ್ನಾಗಿತ್ತು, ಲೋಳೆ ಏನು ಅನ್ನಿಸ್ಲಿಲ್ಲ. ನಾನೇನು ಸಪ್ರೇಟಾಗಿ ಹುರಿಲಿಲ್ಲ. ನೋಡಿ, ಇದಕ್ಕೆ ಹಾಕಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನೋಡಿ, ಎಷ್ಟು ಬೇಗ ಸಾಫ್ಟ್ ಆಯಿತು. ಈಗ ಒಂದು ಅರ್ಧ ಗ್ಲಾಸ್ ನೀರು ಹಾಕಿ ಮುಚ್ಚಿಟ್ಬಿಡಿ, ಇನ್ನೊಂಚೂರು ಬೇಯಲಿ ಬೆಂಡೆಕಾಯಿ. ಹಸಿ ಸ್ಮೆಲ್ಲೆಲ್ಲ ಹೋಗಿದೆ ಬೆಂಡೆಕಾಯಿದು. ನಾನೊಂದು ಅರ್ಧ ಗ್ಲಾಸ್ ನೀರಿಟ್ಟು ಮುಚ್ಚಿಟ್ಟೆ. ಇವಾಗ ನೋಡೋಣ ಬನ್ನಿ. ನೋಡಿ, ತುಂಬ ಚೆನ್ನಾಗಿ ಸಾಫ್ಟಾಗಿದೆ. ಈಗ ನಾವು ಇವಾಗ ಸಾಂಬಾರು ಪುಡಿ ಹಾಕ್ಕೊಳ್ಳೋಣ. ನಿಮ್ಮ ಹತ್ರ ಯಾವುದಿರುತ್ತೋ ಸಾಂಬಾರು ಪುಡಿ ಅದನ್ನು ಹಾಕ್ಕೊಳ್ಳಿ, ಮನೇಲಿ ಮಾಡಿದ್ದಾಗಲಿ ಅಂಗಡಿದಾಗಲಿ. ನನ್ನ ಹತ್ರ ಅಂಗಡಿದೇ ಇತ್ತು, ಹಾಕಿದ್ದೀನಿ, ಹಾಗಾಗಿ ಹಾಕಿದ್ದೀನಿ ಅದನ್ನೇ. ಎರಡೂ ಇಲ್ಲ ಅಂದರೆ, ಸಾಂಬಾರು ಪುಡಿನೇ ಇಲ್ಲ ಅಂದರೆ ನೀವು ಚಿಲ್ಲಿ ಪೌಡ್ರು ಧನಿಯಾ ಪೌಡ್ರು ಹಾಕ್ಕೋಬೋದು, ಅದು ಟೇಸ್ಟ್ ಚೆನ್ನಾಗಿರುತ್ತೆ. ಬಟ್ ಸಾಂಬಾರು ಪುಡಿ ಇದ್ದರೆ ಇನ್ನೂ ರುಚಿ ಇರುತ್ತೆ ಅಂತ ಅಷ್ಟೇ. ನೋಡಿ, ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ, ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಸಾಂಬಾರು ಪುಡಿ ಹಾಕ್ಕೊಳ್ಳಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಚೆನ್ನಾಗಿ ಒಂದು ಸ್ವಲ್ಪ ಮಿಕ್ಸ್ ಮಾಡಿ, ಆ ಸಾಂಬಾರು ಪುಡಿದ ಹಸಿ ವಾಸನೆ ಹೋಗಲಿ. ಮಿಕ್ಸ್ ಮಾಡಿದ ನಂತರ ಇನ್ನೊಂದು ಅರ್ಧ ಗ್ಲಾಸ್ ನೀರು ಹಾಕಿ ಮುಚ್ಚಿಟ್ಬಿಡಿ ಒಂದೆರಡು ನಿಮಿಷ. ನೋಡಿ, ಅರ್ಧ ಗ್ಲಾಸ್ ನೀರು ಹಾಕಿದೆ, ಒಂದೆರಡು ನಿಮಿಷ ಮುಚ್ಚಿಟ್ಬಿಟ್ಟು ಅದನ್ನು ಇನ್ನೊಂದು ಸ್ವಲ್ಪ ಹೊತ್ತು ಬೇಯಿಸಿ ಬೆಂದ್ಕೊಳ್ಳಿ. ಯಾರೆಲ್ಲ ಹೊಸ್ದಾಗಿ ನನ್ನ ಚಾನಲ್ನ ನೋಡ್ತಿದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್. ಓಕೆ, ನೋಡಿ ಇವಾಗ ಪಲ್ಯ ಆಗಿದೆ, ಕ್ವಿಕ್ಕಾಗಿ ಆಗ್ಬಿಡುತ್ತೆ ಪಲ್ಯ. ಕೊತ್ತಂಬರಿ ಸೊಪ್ಪು ಹಾಕಿ ಮಿಕ್ಸ್ ಮಾಡೋಣ. ಮಿಕ್ಸ್ ಮಾಡಿ ಈಗ ನಾವು ಸರ್ವ್ ಮಾಡ್ಕೊಳ್ಳೋಣ. ನಾನು ರಾತ್ರಿ ಊಟಕ್ಕೆ ಚಪಾತಿ ಜೊತೆ ಮಾಡಿದ್ದೆ, ತುಂಬ ಚೆನ್ನಾಗಿತ್ತು ಟೇಸ್ಟು ಬೆಂಡೆಕಾಯಿ ಪಲ್ಯದ್ದು. ನೀವು ಒಂದು ಸಲ ಮಾಡ್ಕೊಂಡು ನೋಡಿ. ನಾನು ಮತ್ತೆ ಉಳಿದಿತ್ತು ಸ್ವಲ್ಪ, ಅದನ್ನು ಬೆಳಗ್ಗೆ ಕೂಡ ಅನ್ನದ ಜೊತೆ ತಿಂದೆ, ತುಂಬಾ ಚೆನ್ನಾಗಿತ್ತು ಅನ್ನದ ಜೊತೆನೂ ತಿನ್ನೋಕ್ಕೆ, ಸೂಪರ್ ಟೇಸ್ಟ್ ಇತ್ತು. ಬೆಂಡೆಕಾಯಿ ಪಲ್ಯ ಹೆಂಗೆ ಮಾಡಿದ್ರೂ ಚೆನ್ನಾಗಿರುತ್ತೆ ಫ್ರೆಂಡ್. ಹಾಗಾಗಿ ಬೆಂಡೆಕಾಯಿ ನಿಮಗೆಲ್ಲಾದರೂ ಮಂಗಳೂರು ಮಂಗಳೂರು ಸೈಡ್ ಬೆಂಡೆಕಾಯಿ ಸಿಕ್ಕಿದ್ರೆ ಮಾಡಿ ಕಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್ ಹೇಗಿತ್ತು ಅಂತ. ಓಕೆ ಫ್ರೆಂಡ್, thank you, ಧನ್ಯವಾದಗಳು ಇಷ್ಟೊತ್ತವರೆಗೂ ನನ್ನ ವಿಡಿಯೋ ನೋಡೋದಕ್ಕೆ. ಬಾಯ್, ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.